ಆತ್ಮೀಯ SSLC ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ತ್ರಿಭುಜಗಳು ಅಧ್ಯಾಯ 6ರಲ್ಲಿ ಬರುವಂಥ ಅಭ್ಯಾಸ 6.3ರ 15ನೇ ಮತ್ತು 16ನೇ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಈ ಅಭ್ಯಾಸ 6.3ರಲ್ಲಿ ಬರುವಂಥ ಈ ವಿಡಿಯೋದಲ್ಲಿ ನಾನು ಬಿಡಿಸುವಂಥ 15ನೇ ಮತ್ತು 16ನೇ ಪ್ರಶ್ನೆಗಳು ಹಿಂದಿನ ವಾರ್ಷಿಕ ಪರೀಕ್ಷೆಯಲ್ಲಿ 2 ಅಥವಾ 3 ಮಾರ್ಕ್ಸ್ಗೆ ಬಹಳ ಬಾರಿ ಕೇಳಲಾಗಿದೆ. ಜೊತೆಗೆ ಈ ವರ್ಷದ LBA ಕ್ವಶನ್ಸ್ಗಳಲ್ಲೂ ಸಹ ಈ ಪ್ರಶ್ನೆಗಳು ಇರೋದ್ರಿಂದ ಈ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆಗಳಾಗಿವೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಈ ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಲೇಬೇಕು. ಸೊ ನಾವೀಗ ಅಭ್ಯಾಸ 6.3ರ 15ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. 6 ಮೀಟರ್ ಎತ್ತರದ ನೇರವಾದ ಕಂಬವು ನೆಲದ ಮೇಲೆ 4 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಒಂದು ಕಟ್ಟಡವು 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಹಾಗಾದರೆ ಆ ಕಟ್ಟಡದ ಎತ್ತರವೇನು ಅಂತ ಕೊಟ್ಟಿದ್ದಾರೆ. ಸೊ ಮೊದಲಿಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಬಳಸಿಕೊಂಡು ಚಿತ್ರವನ್ನು ಬಿಡಿಸಿಕೊಳ್ಳಬೇಕು. ಪ್ರಶ್ನೆಯಲ್ಲಿ ನಮಗೆ 6 ಮೀಟರ್ ಎತ್ತರದ ನೇರವಾದ ಕಂಬವು ನೆಲದ ಮೇಲೆ 4 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವಿಲ್ಲಿ 6 ಮೀಟರ್ ಎತ್ತರದ ನೇರವಾದ ಕಂಬವನ್ನು AB ಆಗಿ ತೆಗೆದುಕೊಳ್ಳೋಣ. ಹಾಗೆ ಈ ಕಂಬ ABಯು ಉಂಟು ಮಾಡುವ 4 ಮೀಟರ್ ಉದ್ದದ ನೆರಳನ್ನು BC ಆಗಿ ತೆಗೆದುಕೊಳ್ಳೋಣ. ಸೊ ಇದಾದ ನಂತರ ನಾವು A ಮತ್ತು C ಅನ್ನು ಸೇರಿಸಿ ಒಂದು ತ್ರಿಭುಜವನ್ನು ರಚನೆ ಮಾಡಿಕೊಳ್ಳೋಣ. ಇದು ಯಾವ ತ್ರಿಭುಜ ಆಗ್ತದೆ ಹೇಳ್ರಿ? ಲಂಬಕೋನ ತ್ರಿಭುಜ ಆಗ್ತದೆ. ಯಾಕಂದರೆ AB ಕಂಬವು ನೆಲದ ಮೇಲೆ ನೇರವಾಗಿ ನಿಂತಿರೋದ್ರಿಂದ AB ಕಂಬ ಮತ್ತು BC ನೆರಳಿನ ನಡುವಿನ ಕೋನ ಯಾವಾಗಲೂ 90 ಡಿಗ್ರಿ ಇರ್ತದೆ. ಹಾಗಾಗಿ ಇಲ್ಲಿ ABC ಒಂದು ಲಂಬಕೋನ ತ್ರಿಭುಜ ಆಗುತ್ತದೆ. ಅದೇ ರೀತಿ ಪ್ರಶ್ನೆಯಲ್ಲಿ ಅದೇ ಸಮಯದಲ್ಲಿ ಒಂದು ಕಟ್ಟಡವು 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವಿಲ್ಲಿ ಕಟ್ಟಡದ ಎತ್ತರವನ್ನು D ಆಗಿ ತೆಗೆದುಕೊಳ್ಳೋಣ. ಅದೇ ರೀತಿ ಈ ಕಟ್ಟಡ D ಉಂಟು ಮಾಡುವ ನೆರಳಿನ ಉದ್ದ ಎಷ್ಟು ಕೊಟ್ಟಿದ್ದಾರೆ? 28 ಮೀಟರ್ ಆಗಿ ನಮಗೆ ನೀಡಿರೋದ್ರಿಂದ ಈ ಕಟ್ಟಡವು ಉಂಟು ಮಾಡುವ 28 ಮೀಟರ್ ನೆರಳಿನ ಉದ್ದವನ್ನು ನಾವು EF ಆಗಿ ತೆಗೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ನಾವು D ಮತ್ತು F ಅನ್ನು ಸೇರಿಸಿ ನಾವಿಲ್ಲೊಂದು DEF ತ್ರಿಭುಜವನ್ನು ರಚಿಸಿಕೊಳ್ಳೋಣ. ನೋಡಿ, DEF ತ್ರಿಭುಜವನ್ನು ರಚಿಸಿಕೊಂಡಿದ್ದೇನೆ. ಸೊ ಇಲ್ಲಿ D ಕಟ್ಟಡ ಮತ್ತು ಈ ಕಟ್ಟಡ ಉಂಟು ಮಾಡುವ ನೆರಳಿನ ಉದ್ದ EF ಇವುಗಳ ನಡುವಿನ ಕೋನ 90 ಡಿಗ್ರಿ ಇರೋದ್ರಿಂದ, ಅಂದರೆ ಇಲ್ಲಿ DEF ಕೋನವು 90 ಡಿಗ್ರಿ ಇರೋದ್ರಿಂದ ಇದೊಂದು ಲಂಬಕೋನ ತ್ರಿಭುಜವಾಗುತ್ತದೆ. ಈ DEF ಲಂಬಕೋನ ತ್ರಿಭುಜದಲ್ಲಿ ಈ ಕೋನದಲ್ಲಿ ಲಂಬಕೋನ ಉಂಟಾಗಿರೋದನ್ನು ನಾವು ಕಾಣಬಹುದು. ಯಾಕಂದರೆ ಕಟ್ಟಡ ನೆಲಕ್ಕೇನಾಗಿರ್ತದೆ ಅಂದರೆ ನೇರವಾಗಿರ್ತದೆ ಅಥವಾ ನೆರಳಿಗೆ ಲಂಬವಾಗಿರುತ್ತದೆ. ಇಲ್ಲಿ ತ್ರಿಭುಜ DEFನಲ್ಲಿ DU ಕಟ್ಟಡದ ಎತ್ತರವಾಗಿದೆ. ಈ ಕಟ್ಟಡವು ನೆಲದ ಮೇಲೆ 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಈ ಕಟ್ಟಡದ ಎತ್ತರ ಎಷ್ಟು ಅಂತ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಹಾಗಾಗಿ ಈ ಪ್ರಶ್ನೆಯಲ್ಲಿ ನಾವು ಕಂಡುಹಿಡಿಯಬೇಕಾಗಿದ್ದು ಈ ಕಟ್ಟಡದ ಎತ್ತರ ಅಂದರೆ ತ್ರಿಭುಜದ DE ಬಾಹುವಿನ ಅಳತೆಯನ್ನು ಕಂಡುಹಿಡಿಯಬೇಕು. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಬಳಸಿಕೊಂಡು ಎರಡು ತ್ರಿಭುಜಗಳನ್ನು ಬಿಡಿಸಿಕೊಂಡ ನಂತರ ಈ ತ್ರಿಭುಜದಲ್ಲಿರುವ ದತ್ತಾಂಶಗಳನ್ನು ಒಂದೊಂದಾಗಿ ಬರೆದುಕೊಳ್ತಾ ಹೋಗಬೇಕು. ಸೊ ಚಿತ್ರದಲ್ಲಿ ABಯು 6 ಮೀಟರ್ ಉದ್ದದ ಕಂಬವಾಗಿದೆ. ಅಂದರೆ ನೇರವಾದ ಕಂಬದ ಉದ್ದ AB is equal to 6 metre ಅಂತ ಬರೆದುಕೊಳ್ಳೋಣ. ಅದೇ ರೀತಿ ಈ 6 ಮೀಟರ್ ಉದ್ದದ ಕಂಬವು ಉಂಟು ಮಾಡುವ ನೆರಳಿನ ಉದ್ದ 4 ಮೀಟರ್ ಆಗಿ ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿರೋದ್ರಿಂದ ಇಲ್ಲಿ ಕಂಬದ ನೆರಳಿನ ಉದ್ದ BC is equal to 4 metre ಅಂತ ಬರೆದುಕೊಳ್ಳೋಣ. ಹಾಗೆ ಇಲ್ಲಿ ಡಿ ಕಟ್ಟಡವು ಉಂಟು ಮಾಡುವ ನೆರಳಿನ ಉದ್ದವನ್ನು ನಮಗೆ 28 ಮೀಟರ್ ಆಗಿ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ಡಿ ಕಟ್ಟಡವು ಉಂಟು ಮಾಡುವ ನೆರಳಿನ ಉದ್ದ EF ಆಗಿ ತೆಗೆದುಕೊಂಡಿರೋದ್ರಿಂದ ನಾವಿಲ್ಲಿ ಕಟ್ಟಡದ ನೆರಳಿನ ಉದ್ದ EF is equals to 28 metre ಆಗಿ ಬರೆದುಕೊಳ್ಳೋಣ. ಹಾಗೆ ಪ್ರಶ್ನೆಯಲ್ಲಿ ನಮಗೆ 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುವ ಕಟ್ಟಡದ ಎತ್ತರವನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಈ ತ್ರಿಭುಜ DEFನಲ್ಲಿ DEU ಕಟ್ಟಡದ ಎತ್ತರವಾಗಿದೆ. ಹಾಗಾಗಿ ನಾವಿಲ್ಲಿ ಕಟ್ಟಡದ ಎತ್ತರ is equal to DE is equal to ಈ ಕಟ್ಟಡದ ಎತ್ತರವನ್ನು ನಾವು ಕಂಡುಹಿಡಿಬೇಕಾಗಿದ್ದರಿಂದ is equal to question mark ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ನಾವು ಲಂಬಕೋನ ತ್ರಿಭುಜ ABC ಮತ್ತು ಲಂಬಕೋನ ತ್ರಿಭುಜ DFಗಳನ್ನ ತೆಗೆದುಕೊಂಡು ಈ ತ್ರಿಭುಜಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿದೆ ಎಂಬುದನ್ನು ನೋಡಿ ಅದರ ಆಧಾರದ ಮೇಲೆ ಇವೆರಡು ತ್ರಿಭುಜಗಳನ್ನು ಸಮರೂಪಿ ಎಂದು ಸಾಧಿಸೋಣ. ಅದಕ್ಕೋಸ್ಕರ ನಾನಿಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ DFಗಳಲ್ಲಿ ಎಂದು ಬರೆದುಕೊಂಡಿದ್ದೇನೆ. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ABCಯ B ಕೋನವು 90 ಡಿಗ್ರಿ ಆಗಿದ್ದರೆ ತ್ರಿಭುಜ DEFನಲ್ಲಿ ಈ ಕೋನವು 90 ಡಿಗ್ರಿ ಆಗಿದೆ. ಹಾಗಾಗಿ ಈ ಎರಡು ತ್ರಿಭುಜಗಳ B ಮತ್ತು E ಕೋನಗಳ ಅಳತೆಗಳು ಒಂದೇ ಆಗಿರೋದ್ರಿಂದ ಇವೆರಡು ಕೋನಗಳು ಸಮನಾಗುತ್ತವೆ. ಆದ್ದರಿಂದ ನಾವಿಲ್ಲಿ ತ್ರಿಭುಜ ABCಯ B ಕೋನ is equal to Tribhuja DEFನ E ಕೋನ is equal to 90 degree ಎಂದು ಬರೆದುಕೊಳ್ಳೋಣ. ಹಾಗೆ ತ್ರಿಭುಜ ABCಯ C ಕೋನ ಮತ್ತು ತ್ರಿಭುಜ DEFನ F ಕೋನಗಳು ಸೂರ್ಯನಿಂದ ಏಕಕಾಲಕ್ಕೆ ಉಂಟಾದ ಉನ್ನತ ಕೋನಗಳಾಗಿರೋದ್ರಿಂದ ಇವೆರಡು ಕೋನಗಳು ಸಮನಾಗುತ್ತವೆ. ಸೊ ಆದ್ದರಿಂದ ನಾವಿಲ್ಲಿ ಕೋನ C is equal to ಕೋನ F ಎಂದು ಬರೆದುಕೊಳ್ಳೋಣ. ಸೊ ಹೀಗೆ ತ್ರಿಭುಜ ABCಯ ಎರಡು ಕೋನಗಳು ಕ್ರಮವಾಗಿ ತ್ರಿಭುಜ DFನ ಎರಡು ಕೋನಗಳಿಗೆ ಸಮನಾಗಿರೋದ್ರಿಂದ ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಈ ಎರಡು ತ್ರಿಭುಜಗಳು ಅಂದರೆ ತ್ರಿಭುಜ ABC ಮತ್ತು ತ್ರಿಭುಜ DFಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಆದ್ದರಿಂದ ನಾವಿಲ್ಲಿ ತ್ರಿಭುಜ ABC ಸಮರೂಪಿ ತ್ರಿಭುಜ DEF ಎಂದು ಬರೆದುಕೊಳ್ಳೋಣ. ಕಾರಣ ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ ಎಂದು ಬರೆಯೋಣ. ಸೊ ಹೀಗೆ ಎರಡು ತ್ರಿಭುಜಗಳು ಸಮರೂಪಿಯಾದ ನಂತರ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮಾನುಪಾತದಲ್ಲಿರುತ್ತವೆ ಎಂಬುದು ನಮಗೆ ತಿಳಿದಿದೆ. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ABC ಮತ್ತು ತ್ರಿಭುಜ DFಗಳು ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಈ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತಗಳು ಏನಾಗಿರ್ತವೆ ಅಂದರೆ ಸಮಾನುಪಾತದಲ್ಲಿರ್ತವೆ. ಸೊ ಆದ್ದರಿಂದ ನಾವಿಲ್ಲಿ ತ್ರಿಭುಜ ABCಯ AB ಬಾಹುವಿಗೆ ಅನುರೂಪವಾಗಿರುವ ತ್ರಿಭುಜ DEFನ DE ಬಾಹುವಿನ ಅನುಪಾತ ಅಂದರೆ AB ಭಾಗಿಸು DE Is equal to Tribhuja ABCಯ BC ಬಾಹುವಿಗೆ ಅನುರೂಪವಾಗಿರುವ Tribhuja DEFನ EF ಬಾಹುಗಳ ಅನುಪಾತ ಅಂದರೆ BC ಭಾಗಿಸು EF ಎಂದು ಬರೆದುಕೊಳ್ಳೋಣ. ಅಂದರೆ ಇವೆರಡು ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತಗಳಾದ AB ಭಾಗಿಸು DE is equal to BC ಭಾಗಿಸು EF ಎಂದು ಬರೆದುಕೊಳ್ಳೋಣ. ಮುಂದಿನ ಹಂತದಲ್ಲಿ ನಾವು ಈ ಸಮೀಕರಣದಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ AB ಅಂದರೆ ಕಂಬದ ಎತ್ತರವಾಗಿದೆ. AB ಕಂಬದ ಎತ್ತರವನ್ನು ನಮಗೆ 6 ಮೀಟರ್ ಆಗಿ ಕೊಟ್ಟಿರೋದ್ರಿಂದ AB ಸ್ಥಾನದಲ್ಲಿ ನಾವು 6 ಅಂತ ಬರೆದುಕೊಳ್ಳೋಣ. ಭಾಗಿಸು D ಅಂದರೆ ಕಟ್ಟಡದ ಎತ್ತರ. ಈ ಕಟ್ಟಡದ ಎತ್ತರವನ್ನು ನಾವು ಕಂಡುಹಿಡಿಯಬೇಕಾಗಿದ್ದರಿಂದ D ಅನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. Is equals to BC ಅಂದರೆ 6 ಮೀಟರ್ ಉದ್ದದ ಕಂಬವು ಉಂಟು ಮಾಡುವ ನೆರಳಿನ ಉದ್ದ. ಈ BC ಅಳತೆಯನ್ನು ನಮಗೆ 4 ಮೀಟರ್ ಆಗಿ ಕೊಟ್ಟಿರೋದ್ರಿಂದ BC ಸ್ಥಾನದಲ್ಲಿ 4 ಬರೆದುಕೊಳ್ಳೋಣ. ಹಾಗೆ ಕಟ್ಟಡದ ನೆರಳಿನ ಉದ್ದ EF ಆಗಿರೋದ್ರಿಂದ ಈ ಕಟ್ಟಡದ ನೆರಳಿನ ಉದ್ದವನ್ನು ನಮಗೆ 28 ಮೀಟರ್ ಆಗಿ ಕೊಟ್ಟಿರೋದ್ರಿಂದ, ಅಂದರೆ EF 28 metre ಆಗಿರೋದ್ರಿಂದ EFನ ಸ್ಥಾನದಲ್ಲಿ ನಾವು 28 ಬರೆದುಕೊಳ್ಳೋಣ. ಮುಂದಿನ ಹಂತದಲ್ಲಿ ಈ ಸಮೀಕರಣದ ಎಡಭಾಗದ ಛೇದದಲ್ಲಿರುವ ಡಿಯನ್ನು ಓರೆ ಗುಣಾಕಾರ ಮಾಡಿ ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಬಲಭಾಗದಲ್ಲಿ ಡಿ ಬರುತ್ತದೆ. ಹಾಗೆ ಈ ಸಮೀಕರಣದ ಬಲಭಾಗದಲ್ಲಿರುವ 4 ಭಾಗಿಸು 28 ಓರೆ ಗುಣಾಕಾರ ಮಾಡಿ ಎಡಭಾಗಕ್ಕೆ ಸ್ಥಳಾಂತರಿಸಿದಾಗ ಇಲ್ಲಿ ಛೇದದಲ್ಲಿರುವ 28 ಓರೆ ಗುಣಾಕಾರವಾಗಿ 6ಕ್ಕೆ ಗುಣಿಸಲ್ಪಟ್ಟು ಇಲ್ಲಿ ಅಂಶವು 6 ಗುಣಿಸು 28 ಆಗುತ್ತದೆ. ಭಾಗಿಸು ಛೇದದಲ್ಲಿ 4 ಬರುತ್ತದೆ. ಸೊ ಮುಂದಿನ ಹಂತದಲ್ಲಿ 28ಕ್ಕೆ 4ರಿಂದ ಭಾಗಿಸೋಣ. 4 1 4, 4 7 28 ಆಗುತ್ತದೆ. ಸೊ ಮುಂದಿನ ಹಂತವನ್ನು ನಾನಿಲ್ಲಿ ಬರೀತಾ ಇದ್ದೇನೆ. ಆದ್ದರಿಂದ ಇಲ್ಲಿ DE is equals to ಇಲ್ಲಿ ಉಳಿದಿರುವ ಸಂಖ್ಯೆಗಳು ಯಾವುದು ಅಂಶದಲ್ಲಿ 6 ಗುಣಿಸು 7, 6 7 ಎಷ್ಟಾಗ್ತದೆ? 42 ಆಗುವುದರಿಂದ ಇಲ್ಲಿ ಡಿ ಅಂದರೆ ಕಟ್ಟಡದ ಎತ್ತರ. ಆದ್ದರಿಂದ ಇಲ್ಲಿ ಕಟ್ಟಡದ ಎತ್ತರವು 42 ಮೀಟರ್ ಆಗುತ್ತದೆ. ಹೀಗೆ ನಾವು ಕೊಟ್ಟಂಥ ಪ್ರಶ್ನೆಯನ್ನು ತಾರ್ಕಿಕವಾಗಿ ಉತ್ತರಿಸಬೇಕು. ಸೊ ಹಾಗೆ ನಾವೀಗ ಅಭ್ಯಾಸ 6.3ರ ಕೊನೆಯ ಪ್ರಶ್ನೆ 16ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಈಗಾಗಲೇ ನಿಮಗೆ ನಾನು ಹೇಳಿದ ಹಾಗೆ ಈ ಪ್ರಶ್ನೆಯು ವಾರ್ಷಿಕ ಪರೀಕ್ಷೆಯ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆಯಾಗಿದೆ. ಸೊ ಪ್ರಶ್ನೆಯನ್ನು ನೋಡೋಣ. AD ಮತ್ತು PMಗಳು ಕ್ರಮವಾಗಿ ತ್ರಿಭುಜ ABC ಮತ್ತು ತ್ರಿಭುಜ PQRನ ಮಧ್ಯ ರೇಖೆಗಳಾಗಿದ್ದು, ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಆದರೆ AB ಭಾಗಿಸು PQ is equal to AD ಭಾಗಿಸು PM ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಈ ಪ್ರಶ್ನೆಯಲ್ಲೂ ಸಹ ನಮಗೆ ಯಾವುದೇ ಚಿತ್ರವನ್ನು ನೀಡಿಲ್ಲ. ಹಾಗಾಗಿ ಮೊದಲಿಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಬಳಸಿಕೊಂಡು ತ್ರಿಭುಜಗಳನ್ನು ರಚಿಸಿಕೊಳ್ಳೋಣ. ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ABC ಮತ್ತು ತ್ರಿಭುಜ PQR ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವು ತ್ರಿಭುಜ ABC ಮತ್ತು ತ್ರಿಭುಜ PQRಗಳನ್ನು ರಚಿಸಿಕೊಳ್ಳೋಣ. ಮುಂದುವರೆದು ಪ್ರಶ್ನೆಯಲ್ಲಿ ನಮಗೆ ADಯು ತ್ರಿಭುಜ ABCಯ ಮಧ್ಯರೇಖೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವಿಲ್ಲಿ BCಯ ಮಧ್ಯ ಬಿಂದುವನ್ನು D ಆಗಿ ಗುರುತಿಸಿ AD ಮಧ್ಯರೇಖೆಯನ್ನು ಎಳೆಯೋಣ.
ಅದೇ ರೀತಿ ಪ್ರಶ್ನೆಯಲ್ಲಿ ನಮಗೆ PM PQRನ ಮಧ್ಯರೇಖೆ ಅಂತ ಕೊಟ್ಟಿರೋದ್ರಿಂದ QRನ ಮಧ್ಯ ಬಿಂದುವನ್ನು M ಆಗಿ ಗುರುತಿಸಿ PM ಮಧ್ಯರೇಖೆಯನ್ನು ಎಳೆದುಕೊಳ್ಳೋಣ. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಬಳಸಿಕೊಂಡು ತ್ರಿಭುಜಗಳನ್ನು ರಚಿಸಿಕೊಂಡ ನಂತರ ನಾವೀಗ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಒಂದೊಂದಾಗಿ ಬರೆದುಕೊಳ್ತಾ ಹೋಗೋಣ. ಸೊ ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಅಂತ ನೀಡಿರೋದ್ರಿಂದ ನಾವು ಪ್ರಶ್ನೆಯಲ್ಲಿ ನೀಡಿರುವ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಅನ್ನು ಬರೆದುಕೊಳ್ಳೋಣ. ಸೊ ಎರಡು ತ್ರಿಭುಜಗಳು ಸಮರೂಪಿಯಾದ ನಂತರ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮಾನುಪಾತದಲ್ಲಿರುತ್ತದೆ ಎಂಬುದು ನಮಗೆ ತಿಳಿದಿದೆ. ಸೊ ಹಾಗಾಗಿ ಇಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ PQRಗಳು ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಇವುಗಳ ಅನುರೂಪ ಬಾಹುಗಳ ಅನುಪಾತಗಳು ಏನಾಗುತ್ತವೆ ಅಂದರೆ ಸಮಾನುಪಾತದಲ್ಲಿರ್ತವೆ. ಸೊ ಆದ್ದರಿಂದ ನಾವಿಲ್ಲಿ ತ್ರಿಭುಜ ABCಯ AB ಬಾಹುವಿಗೆ ತ್ರಿಭುಜ PQRನ PQ ಬಾಹು ಅನುರೂಪವಾಗಿದೆ. ಹಾಗಾಗಿ ಇವೆರಡು ಬಾಹುಗಳ ಅನುಪಾತ ಅಂದರೆ AB ಭಾಗಿಸು PQ. ಹಾಗೆ ತ್ರಿಭುಜ ABCಯ BC ಬಾಹುವಿಗೆ ತ್ರಿಭುಜ PQRನ QR ಬಾಹು ಅನುರೂಪವಾಗಿದೆ. ಹಾಗಾಗಿ ಇವೆರಡು ಬಾಹುಗಳ ಅನುಪಾತ ಅಂದರೆ BC ಭಾಗಿಸು QR. ಅದೇ ರೀತಿ ತ್ರಿಭುಜ ABCಯ AC ಬಾಹುವಿಗೆ ತ್ರಿಭುಜ PQRನ PR ಬಾಹು ಅನುರೂಪವಾಗಿದೆ. ಹಾಗಾಗಿ ಇವೆರಡು ಬಾಹುಗಳ ಅನುಪಾತ ಅಂದರೆ AC ಭಾಗಿಸು PR. ಈ ಮೂರು ಅನುಪಾತಗಳು ಸಮ ಎಂದು ಬರೆದುಕೊಳ್ಳೋಣ. ಅಂದರೆ AB ಭಾಗಿಸು PQ is equal to BC ಭಾಗಿಸು QR is equal to AC ಭಾಗಿಸು PR ಎಂದು ಬರೆದುಕೊಳ್ಳೋಣ. ಹಾಗೆ ಈ ಸಮೀಕರಣವನ್ನು ನಾವು ಸಮೀಕರಣ ಒಂದಾಗಿ ತೆಗೆದುಕೊಳ್ಳೋಣ. ಸೊ ಎರಡು ತ್ರಿಭುಜಗಳು ಸಮರೂಪಿಯಾದ ನಂತರ ಅವುಗಳ ಅನುರೂಪ ಕೋನಗಳು ಸಹ ಸಮನಾಗುತ್ತವೆ. ಸೊ ಆದ್ದರಿಂದ ಇಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ PQRಗಳು ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಇವುಗಳ ಅನುರೂಪ ಕೋನಗಳಾದ ಕೋನ A ಮತ್ತು ಕೋನ P, ಅದೇ ರೀತಿ ಕೋನ B ಮತ್ತು ಕೋನ Q, ಹಾಗೆ ಕೋನ C ಮತ್ತು ಕೋನ Rಗಳು ಸಮನಾಗುತ್ತವೆ. ಅಂದರೆ ತ್ರಿಭುಜ ABCಯ A ಕೋನಕ್ಕೆ ತ್ರಿಭುಜ PQRನ P ಕೋನವು ಅನುರೂಪವಾಗಿದೆ. ಹಾಗಾಗಿ ಇವೆರಡು ಕೋನಗಳು ಸಮನಾಗ್ತವೆ. ಕೋನ A ಸಮ ಕೋನ P ಆಗ್ತದೆ. ಹಾಗೆ ತ್ರಿಭುಜ ABCಯ B ಕೋನವು ತ್ರಿಭುಜ PQRನ P ಕೋನಕ್ಕೆ ಅನುರೂಪವಾಗಿದೆ. ಹಾಗಾಗಿ ಇವೆರಡು ಕೋನಗಳು ಅಂದರೆ ಕೋನ B ಮತ್ತು ಕೋನ Qಗಳು ಸಮನಾಗ್ತವೆ. ಅದೇ ರೀತಿ ತ್ರಿಭುಜ ABCಯ C ಕೋನಕ್ಕೆ ತ್ರಿಭುಜ PQRನ R ಕೋನವು ಅನುರೂಪವಾಗಿದೆ. ಹಾಗಾಗಿ ಈ ಎರಡು ಅನುರೂಪ ಕೋನಗಳು ಅಂದರೆ ಕೋನ C ಮತ್ತು ಕೋನ Rಗಳು ಸಮನಾಗ್ತವೆ. ಹಾಗೆ ಪ್ರಶ್ನೆಯಲ್ಲಿ ನಮಗೆ AD ಮತ್ತು PMಗಳು ತ್ರಿಭುಜ ABC ಮತ್ತು ತ್ರಿಭುಜ PQRನ ಮಧ್ಯರೇಖೆಗಳು ಅಂತ ಕೊಟ್ಟಿದ್ದಾರೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. AD ಮತ್ತು PMಗಳು ಮಧ್ಯರೇಖೆಗಳು ಅಂತ ಬರೆದುಕೊಳ್ಳೋಣ. ಸೊ ಇಲ್ಲಿ AD ಏನು ಮಾಡ್ತದಂದರೆ ತ್ರಿಭುಜ ABCಯ BC ಬಾಹುವನ್ನು ಎರಡು ಸಮನಾದ ಭಾಗಗಳಾಗಿ ವಿಭಾಗಿಸ್ತದೆ. ಅಂದರೆ BCಯ ಅರ್ಧ BD ಮತ್ತು DCಗಳಾಗ್ತವೆ. ಹಾಗಾಗಿ ನಾವಿಲ್ಲಿ BD is equal to BCಯ ಅರ್ಧ ಅಂದರೆ BC ಭಾಗಿಸು 2 ಎಂದು ಬರೆದುಕೊಳ್ಳೋಣ. ಅದೇ ರೀತಿ ತ್ರಿಭುಜ PQRನಲ್ಲಿ PM ಮಧ್ಯರೇಖೆಯಾಗಿರೋದ್ರಿಂದ ಈ ಮಧ್ಯರೇಖೆ QR ಬಾಹುವನ್ನು ಎರಡು ಸಮನಾದ ಭಾಗಗಳಾಗಿ ಮಾಡ್ತದೆ, ಅಂದರೆ QM ಸಮ MR ಆಗಿ ಮಾಡುತ್ತದೆ, ಅಥವಾ ಈ QRನ ಅರ್ಧ QM ಮತ್ತು MR ಆಗುತ್ತದೆ. ಹಾಗಾಗಿ ನಾವಿಲ್ಲಿ QM is equals to ಇದು ಯಾವುದರ ಅರ್ಧವಾಗಿರ್ತದೆ, QRನ ಅರ್ಧವಾಗಿರೋದ್ರಿಂದ QR ಭಾಗಿಸು 2 ಎಂದು ಬರೆದುಕೊಳ್ಳೋಣ. ಅರ್ಧ ಅಂದರೆ ಅದಕ್ಕೆ 2ರಿಂದ ಭಾಗಿಸಬೇಕಾಗ್ತದೆ. ಹಾಗೆ ಈ ಎರಡು ಸಮೀಕರಣವನ್ನು ನಾವು ಸಮೀಕರಣ 2 ತೆಗೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಸಮೀಕರಣ 1ರಲ್ಲಿರುವ ಈ ಎರಡು ಅನುಪಾತಗಳನ್ನು ಇಲ್ಲಿ ಬರೆದುಕೊಳ್ಳಬೇಕು. ಆದರೆ ಈ ಮೊದಲನೇ ಅನುಪಾತ AB ಭಾಗಿಸು PQ ಅನ್ನು ಇದ್ದ ಹಾಗೆ ಬರೆದುಕೊಳ್ಬೇಕು, is equals to ಈ ಎರಡನೇ ಅನುಪಾತದ ಅಂಶ BC ಮತ್ತು ಛೇದ QRಗೆ ಅರ್ಧದಿಂದ ಅಂದರೆ ಎರಡನೇ ಒಂದರಿಂದ ಗುಣಿಸಿಕೊಳ್ಳಬೇಕು. ಹೀಗೆ ಗುಣಿಸಿಕೊಂಡಾಗ ಇದರಲ್ಲಿ ಏನು ವ್ಯತ್ಯಾಸ ಆಗುವುದಿಲ್ಲ, ಯಾಕಂದರೆ ಅರ್ಧ ಅರ್ಧ ಕ್ಯಾನ್ಸಲ್ ಆದರೆ BC ಭಾಗಿಸು QR ಉಳಿಯುತ್ತದೆ. ಆದ್ದರಿಂದ ನಾವಿಲ್ಲಿ AB ಭಾಗಿಸು PQ is equal to BCಯ ಅರ್ಧ ಅಂದರೆ 1 ಭಾಗಿಸು 2 BC ಭಾಗಿಸು 1 ಭಾಗಿಸು 2 QR ಎಂದು ಮುಂದಿನ ಹಂತದಲ್ಲಿ ಬರೆದುಕೊಳ್ಬೇಕು. ನಂತರ ನಾವೇನು ಮಾಡಬೇಕಂದ್ರೆ AB ಭಾಗಿಸು PQ ಅನ್ನು ಇದ್ದಾಗೆ ಬರೆದುಕೊಳ್ಳೋಣ. Is equals to ಅರ್ಧ BC ಅಂದರೆ ಅದು ಯಾವ್ದಕ್ಕೆ ಸಮನಾಗಿದೆ, BDಗೆ ಸಮನಾಗಿರೋದ್ರಿಂದ ಈ ಅರ್ಧ BCಯ ಸ್ಥಾನದಲ್ಲಿ ಅರ್ಧ BCಗೆ ಸಮನಾಗಿರುವ BDಯನ್ನು ಬರೆದುಕೊಳ್ಳೋಣ. ಭಾಗಿಸು ಛೇದದಲ್ಲಿ ಅರ್ಧ QR ಅಂತ ಇದೆ ಅಥವಾ QR ಭಾಗಿಸು 2 ಅಂತ ಇದೆ. ಈ QR ಭಾಗಿಸು 2 ಯಾವುದಕ್ಕೆ ಸಮನಾಗಿದೆ, QMಗೆ ಸಮನಾಗಿರೋದ್ರಿಂದ ನಾವಿಲ್ಲಿ ಅರ್ಧ QRನ ಸ್ಥಾನದಲ್ಲಿ ಅರ್ಧ QRಗೆ ಸಮನಾಗಿರುವ QM ಅನ್ನು ಬರೆದುಕೊಳ್ಳಬೇಕು. ಹಾಗೆ ಈ ಸಮೀಕರಣವನ್ನು ನಾವು ಸಮೀಕರಣ 3 ತೆಗೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ನಾವು ಪ್ರಶ್ನೆಯಲ್ಲಿ ನೀಡಿರುವ ಈ ಅನುಪಾತಗಳು ಸಮ ಎಂದು ಸಾಧಿಸಲು ತ್ರಿಭುಜ ABD ಮತ್ತು ತ್ರಿಭುಜ PQMಗಳನ್ನು ತೆಗೆದುಕೊಳ್ಳಬೇಕು. ಈ ಎರಡು ತ್ರಿಭುಜಗಳನ್ನು ತೆಗೆದುಕೊಂಡು ಈ ತ್ರಿಭುಜಗಳನ್ನು ನಾವು ಸಮರೂಪಿ ಎಂದು ಸಾಧಿಸಿ ತದನಂತರ ಈ ಅನುಪಾತಗಳು ಸಮ ಎಂದು ಸಾಧಿಸಬೇಕು. ಅದಕ್ಕೋಸ್ಕರ ನಾನಿಲ್ಲಿ ತ್ರಿಭುಜ ABD ಮತ್ತು ತ್ರಿಭುಜ PQM ಅನ್ನು ತೆಗೆದುಕೊಂಡಿದ್ದೇನೆ. ತ್ರಿಭುಜ ABD ಮತ್ತು ತ್ರಿಭುಜ PQMಗಳಲ್ಲಿ ತ್ರಿಭುಜ ABDಯ B ಕೋನವು ತ್ರಿಭುಜ PQMನ Q ಕೋನಕ್ಕೆ ಸಮ ಎಂದು ನಾವಿಲ್ಲಿ ದತ್ತದಲ್ಲಿ ಬರೆದುಕೊಂಡಿದ್ದೇವೆ. ಕೋನ B ಸಮ ಕೋನ Q ಎಂದು ಅದನ್ನೇ ನಾವಿಲ್ಲಿ ಬರೆದುಕೊಳ್ಳಬೇಕು. ತ್ರಿಭುಜ ABDಯ B ಕೋನ is equal to Tribhuja PQMನ Q ಕೋನ ಎಂದು ಬರೆಯಬೇಕು, ಕಾರಣ ದತ್ತ ಎಂದು ಬರೆಯಬೇಕು. ಹಾಗೆ ಸಮೀಕರಣ 3ರಲ್ಲಿ ಈಗ ಜಸ್ಟ್ ನಾವು ಸಾಧಿಸಿದ್ದೇವೆ. ಸಮೀಕರಣ 3ರಲ್ಲಿ ಏನಿದೆ ಅಂದರೆ ತ್ರಿಭುಜ ABDಯ AB ಬಾಹುವಿಗೆ ಅನುರೂಪವಾದ ತ್ರಿಭುಜ PQMನ PQ ಬಾಹುವಿನ ಅನುಪಾತವು ಅಂದರೆ AB ಭಾಗಿಸು PQ, Tribhuja ABDಯ BD ಬಾಹುವಿಗೆ ಅನುರೂಪವಾದ ತ್ರಿಭುಜ PQMನ ಕ್ಯೂ ಎಂ ಬಾಹುವಿನ ಅನುಪಾತವು ಅಂದರೆ ಬಿ ಡಿ ಭಾಗಿಸು ಕ್ಯೂ ಎಂ ನ ಅನುಪಾತವು, ಇವೆರಡೂ ಅನುಪಾತಗಳು ಸಮ ಎಂದು ಸಮೀಕರಣ 3ರಲ್ಲಿ ನಾವು ಇಲ್ಲಿ ಬರೆದುಕೊಂಡಿದ್ದೇವೆ. ಹಾಗಾಗಿ ನಾವಿಲ್ಲಿ ಇದನ್ನು ಬರೆದುಕೊಳ್ಳೋಣ. ಕಾರಣ ಸಮೀಕರಣ 3 ಅಂತ ಬರೆಯೋಣ. ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ಎ ಬಿ ಡಿಯ ಎರಡು ಬಾಹುಗಳ ಅನುಪಾತಗಳು ಸಮನಾಗಿದ್ದು ಒಂದು ಅನುರೂಪ ಕೋನಗಳ ಜೋಡಿಗಳು ಸಮನಾಗಿರೋದ್ರಿಂದ ಈ ಎರಡು ತ್ರಿಭುಜಗಳು ಬಾಹು ಕೋನ ಬಾಹು ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಸಮರೂಪಿ ತ್ರಿಭುಜಗಳಾಗುತ್ತವೆ. ಅಂದರೆ ತ್ರಿಭುಜ ಎ ಬಿ ಡಿ ಮತ್ತು ತ್ರಿಭುಜ ಪಿ ಕ್ಯೂ ಎಂಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಆದ್ದರಿಂದ ನಾವಿಲ್ಲಿ ತ್ರಿಭುಜ ಎ ಬಿ ಡಿ ಸಮರೂಪಿ ತ್ರಿಭುಜ ಪಿ ಕ್ಯೂ ಎಂ ಎಂದು ಬರೆದುಕೊಳ್ಳೋಣ. ಕಾರಣ ಬಾಹು ಕೋನ ಬಾಹು ಅಥವಾ SAS ಸಮರೂಪತೆಯ ನಿರ್ಧಾರಕ ಗುಣ ಎಂದು ಬರೆಯೋಣ. ಈ ಎರಡು ತ್ರಿಭುಜಗಳು ಸಮರೂಪಿಯಾದ ನಂತರ ಇವುಗಳ ಅನುರೂಪ ಬಾಹುಗಳ ಅನುಪಾತಗಳು ಏನಾಗಿರ್ತವೆ ಅಂದರೆ ಸಮಾನುಪಾತದಲ್ಲಿರ್ತವೆ. ಆದ್ದರಿಂದ ನಾವಿಲ್ಲಿ ತ್ರಿಭುಜ ಎ ಬಿ ಡಿ ಮತ್ತು ತ್ರಿಭುಜ ಪಿ ಕ್ಯೂ ಎಂನ ಅನುರೂಪ ಬಾಹುಗಳ ಅನುಪಾತವನ್ನು ಸಮ ಎಂದು ಬರೆಯೋಣ. ಇಲ್ಲಿ ತ್ರಿಭುಜ ಎ ಬಿ ಡಿಯ ಎ ಬಿ ಬಾಹುವು ತ್ರಿಭುಜ ಪಿ ಕ್ಯೂ ಎಂನ ಪಿ ಕ್ಯೂ ಬಾಹುಗೆ ಅನುರೂಪವಾಗಿರೋದ್ರಿಂದ ಇವೆರಡು ಬಾಹುಗಳ ಅನುಪಾತ ಅಂದರೆ ಎ ಬಿ ಮತ್ತು ಪಿ ಕ್ಯೂ ಬಾಹುಗಳ ಅನುಪಾತ ಎ ಬಿ ಭಾಗಿಸು ಪಿ ಕ್ಯೂ. ತ್ರಿಭುಜ ಎ ಬಿ ಡಿಯ ಎ ಡಿ ಬಾಹುವಿಗೆ ತ್ರಿಭುಜ ಪಿ ಕ್ಯೂ ಎಂನ ಪಿ ಎಂ ಬಾಹು ಅನುರೂಪವಾಗಿರುವುದರಿಂದ ಇವೆರಡು ಬಾಹುಗಳ ಅನುಪಾತ ಅಂದರೆ ಎ ಡಿ ಭಾಗಿಸು ಪಿ ಎಂ, ಇವೆರಡು ಅನುಪಾತಗಳು ಏನಾಗ್ತವೆ ಅಂದರೆ ಸಮನಾಗ್ತವೆ. ಹಾಗಾಗಿ ನಾವಿಲ್ಲಿ ಈ ತ್ರಿಭುಜ ಎ ಬಿ ಡಿಯ ಎ ಬಿ ಬಾಹು ಭಾಗಿಸು ತ್ರಿಭುಜ ಪಿ ಕ್ಯೂ ಎಂನ ಪಿ ಕ್ಯೂ ಬಾಹು is equal to Tribhuja A B ಡಿಯ A D ಬಾಹು ಇದಕ್ಕೆ ಅನುರೂಪವಾಗಿರುವ ತ್ರಿಭುಜ ಪಿ ಕ್ಯೂ ಎಂನ ಪಿ ಎಂ ಬಾಹು ಎಂದು ಬರೆದುಕೊಳ್ಳೋಣ. ಇದನ್ನೇ ನಾವು ಪ್ರಶ್ನೆಯಲ್ಲಿ ಸಾಧಿಸಬೇಕಿತ್ತು. ಹೀಗೆ ನಾವು ಕೊಟ್ಟಂತ ಪ್ರಶ್ನೆಗೆ ತಾರ್ಕಿಕವಾಗಿ ಉತ್ತರಿಸಬೇಕು.